ಜಗ್ಗಾಟದಲ್ಲಿ ಚುರುಕಿನ ಆಟ ಕಂಡು ಬರ್ತಾ ಇದೆ. ಅತ್ಯುನ್ನತ ಮಟ್ಟದ ಒಂದು ಸ್ಪರ್ಧೆ ಇದು. ಪಯಸ್ವಿನಿ ಸಂಪಾಜೆ ತಂಡವನ್ನು ಬಗ್ಗು ಬಡಿಯಲು ಕೋರಂಗಾಲ ಬಾಯ್ಸ್ ಪಣ ತೊಟ್ಟಿದೆ. ಕಾರಣ ಯಾಕಂದ್ರೆ ಕಿಶೋರ್ ಅವರ ತಂಡವೇ ಇವರ ಎದುರು ಗೆದ್ದಂತ ಇತಿಹಾಸ ಬಹಳಷ್ಟಿದೆ. ಆದರೆ ಮುನ್ನಾರವರು ಹೆಚ್ಚಿನ ಪಂದ್ಯಾಟಕ್ಕೆ ಭಾಗವಹಿಸುವವರಲ್ಲ. ಇವತ್ತು ಮುನ್ನಾರವರ muscle power ಇದು.
Yes, start, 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 start.
He is a fire brand of Payaswini Sampaje. ಖಂಡಿತವಾಗ್ಲೂ ನೋಡುಗರಲ್ಲಿ ಚಿದ್ದಾಜಿದ್ದಿನ ಕ್ಷಣಗಳು ಕಣ್ಣ ಮುಂದೆ ಬರ್ತಾ ಇದೆ. ನಿಖರತೆಯ ಗುರಿಯನ್ನಿಟ್ಟು ಹಗ್ಗ ನಮಗೆ ಬೇಕು ಅನ್ನುವಷ್ಟರ ಮಟ್ಟಿಗೆ ಈ ಪಂದ್ಯಾಟವು ಕೂಡ ಸರಿಸುಮಾರು 30 ನಿಮಿಷಗಳ ಕಾಲ ಹೋದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಮಹಿಳೆಯರ ಫೈನಲ್ ಪಂದ್ಯಾಟ ಮರೆತು ಹೋಗುವ ಮುಂಚೆ ಈಗ ಪುರುಷರ ಫೈನಲ್ ಆರಂಭಿಕ ಸ್ಟೇಜ್ನಲ್ಲಿದೆ. ಈಗ ಫೈನಲ್ ಪಂದ್ಯಾಟ. ಒಂದು ಕಡೆ ಪ್ರಥಮ ಆಟಗಾರನಾಗಿ ಚುಮ್ಮಾ ಕುಮ್ರಾ, ಎರಡನೇ ಆಟಗಾರನಾಗಿ ಮುನ್ನಾ ಕುಮ್ರಾ, ಇತ್ತ ಕಡೆ ಕೊನೆಯ ಆಟಗಾರ ನೋಡಿ, ಆರಂಭದಲ್ಲಿ ಹೇಳಿದ್ದೆ ಕಿಶೋರ್ ಅವರನ್ನು ನೋಡ್ತಾ ಇರಿ ಅಂತ. ನೋಡಿ ಹೇಗಿದ್ದಾರೆ ನೋಡಿ ಅವರು, ಆರಾಮದಲ್ಲಿದ್ದಾರೆ. ಈಗ ಹೋಗಿ ನಾನು ಮಾತಾಡಿಸಿದ್ರೆ ಈಗ.